ಬಾಗಿಲೋಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ, ಬಾಗಿಲೋಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಕೈ ಮುಗಿದು ಒಳಗೆ ಬಾ, ಇಂಥ ಅದ್ಭುತ ಸಾಲುಗಳನ್ನು ಬರೆದವರು ರಾಷ್ಟ್ರಕವಿ ಕುವೆಂಪು. ಕುವೆಂಪು ಅವರ ಈ ಅದ್ಭುತ ಸಾಲೊಂದನ್ನೇ ರಾಜ್ಯಾದ್ಯಂತ ಶಾಲೆಗಳಲ್ಲಿ ಬರೆಸಲಾಗಿತ್ತು. ಅದನ್ನೇ ನಾವೆಲ್ಲ ಓದಿಕೊಂಡು ಬಂದಿದ್ದೆವು. ಆದ್ರೆ ಈ ದುಷ್ಟ ಕಾಂಗ್ರೆಸ್ ಸರ್ಕಾರವು ಕುವೆಂಪು ಅವರ ಸಾಲುಗಳನ್ನೇ ಎಲ್ಲಾ ವಸತಿ ಶಾಲೆಗಳಿಂದ ಅಳಿಸಿ ಹಾಕಿದೆ. ಅದರ ಕಿಂಗ್ ಪಿನ್ ಮಣಿವಣ್ಣನ್, ಇವನೇ ಸಿದ್ದರಾಮನ ಶಿಷ್ಯ. ಮೊನ್ನೆಯಷ್ಟೇ ಕೆಂಪೇಗೌಡರ ಜಯಂತಿ, ನವರಾತ್ರಿ, ದೀಪಾವಳಿ, ಸರಸ್ವತಿ ಪೂಜೆ ಮಾಡಂಗಿಲ್ಲ ಎಂದು ಆದೇಶ ಕೊಟ್ಟಿದ್ರು. ಅದೆಲ್ಲ ಮಾಡದೆ ಇನ್ನೇನ್ ಕಾಂಗ್ರೆಸ್ ತಿಥಿ ಮಾಡ್ಬೇಕಾ ಎಂದು ಜನ ಕೇಳ್ತಿದ್ದಾರೆ. ಇನ್ನು ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಿರೋ ಈ khadeema congress ಶಾಲೆಗಳಲ್ಲೂ ಹಿಂದೂ ವಿರೋಧಿ ನೀತಿ ಮುಂದುವರಿಸಿದೆ. ಬಡವರ ಮಕ್ಕಳನ್ನ ಬಾವಿಗೆ ತಳ್ಳೋ ಕೆಲಸ ಕಾಂಗ್ರೆಸ್ ಮಾಡ್ತಿದೆ. ಎಡಪಂಥೀಯ ಧೋರಣೆಗಳನ್ನ ಶಾಲೆಗಳಲ್ಲಿ ಬಿತ್ತುತ್ತಿದೆ. ಅದಕ್ಕಾಗಿ ಈ ಸಲ ಕುವೆಂಪು ಅವರ ಸಾಲುಗಳನ್ನ ಅಳಿಸಿ ರಾಷ್ಟ್ರಕವಿ ಕುವೆಂಪು ಅವರಿಗೆ ಅವಮಾನ ಮಾಡಿದೆ. ಯಾವುದೆಲ್ಲ ಶಾಲೆಗಳಲ್ಲಿ ಬದಲಾಯಿಸಿದೆ ಅನ್ನೋದನ್ನ ನೀವೇ ನೋಡಿ. ಯಾಕಾದ್ರೂ ಇಂಥದ್ದೊಂದು ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ವೋಟ್ ಹಾಕಿದ್ವೋ ಎಂದು ಜನರಿಗೆ ಜಿಗುಪ್ಸೆ ಬರುವಂಗಾಗಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತಲೇ ಕಾಂಗ್ರೆಸ್ಸಿನ ತುಘಲಕ್ ನೀತಿ ಅಟ್ಟಹಾಸಗೈಯುತ್ತಿದೆ. ಖದೀಮ ಕಾಂಗ್ರೆಸ್ಸಿನ ವೀಕ್ಷಕ ಪ್ರಭುಗಳೇ, ಕುವೆಂಪು ಅವರಿಗೆ ಅವಮಾನ ಮಾಡಿದ ಕಾಂಗ್ರೆಸ್ಸಿನ ಕರಾಳತೆಯನ್ನ ಎಲ್ರಿಗೂ ತಿಳಿಸಿ ಅದರ ಗೋಮುಖವಾಡವನ್ನ ಬಯಲು ಮಾಡೋಣ.